ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆ ಕುರಿತು ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಶುಕ್ರವಾರ ಐದನೇ ತಾರೀಕು ನಾವು ಜ್ಯೇಷ್ಠ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಹೀಗಾಗಿ amavasye ಮತ್ತು ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಗೆ ತುಂಬಾ ಶುಭಕರ, ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಹೀಗಾಗಿ ನೀವು ನಿಮ್ಮ ಕುಲದೇವರು ಅಥವಾ ಮನೆ ದೇವರ ಪೂಜೆಯನ್ನು ಮಾಡೋದ್ರ ಜೊತೆಗೆ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡೋದು ಕೂಡ ತುಂಬಾ ಶ್ರೇಯಸ್ಕರ. ಇದು ಮನೆಗೆ ಸಮೃದ್ಧಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ನೀವು ತುಂಬ ಏನು ಆಡಂಬರ ಮಾಡಬೇಕು ಅಂತ ಏನಿಲ್ಲ. ಮನೆಯಲ್ಲಿರುವಂತಹ ಹೂವು, ಗೆಜ್ಜೆ, ವಸ್ತ್ರ ಇಷ್ಟನ್ನು ಮಾತ್ರ ಇಟ್ಟು ಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡಬಹುದು. ಅಥವಾ ಫೋಟೋ ಇದ್ದರೆ ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗಿದ್ರೆ ಈ ಒಂದು ಪೂಜೆಯನ್ನು ಪ್ರತಿಯೊಬ್ಬರು ಮಾಡ್ಬೋದಾ ಅಂತಂದರೆ ಖಂಡಿತ ಮಾಡ್ಬೋದು. ಏಕೆಂದರೆ ದೇವರನ್ನ ಪೂಜೆ ಪೂಜೆ ಮಾಡಲಿಕ್ಕೆ ಯಾವುದೇ ನಿಯಮ ಅನ್ನೋದು ಇಲ್ಲ. ಯಾರು ಬೇಕಾದರೂ ದೇವರನ್ನ ಪೂಜೆ ಮಾಡ್ಬೋದು. ಅದರಲ್ಲಿ ಈ ಅಮಾವಾಸ್ಯೆಗಿನ ನಾವು ಇಷ್ಟು ದಿನ ಮಾಡಿಲ್ಲ, ಈಗ ಮಾಡಬಹುದಾ ಅಂತ ಅಂದರೆ ಖಂಡಿತ ಮಾಡ್ಬೋದು. ಮನಸ್ಸಿನಲ್ಲಿಯೇ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ದೇವರೇ, ನನಗೆ ಇಷ್ಟು ದಿನ ಪೂಜೆ ಮಾಡೋಕ್ಕಾಗಲಿಲ್ಲ, ಗೊತ್ತಾಗಿರಲಿಲ್ಲ, ಇನ್ನು ಮುಂದೆ ನಾನು ಮಾಡ್ತೀನಿ, ನಮ್ಮ ಮನೆಗೆ ಒಳ್ಳೆಯದಾಗಲಿ, ಸಮೃದ್ಧಿ ಆಗಲಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸಲಿ, ಮಹಾಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸಲಿ ಅಂತ ಪ್ರತಿ amavasye ದಿನ ನಾನು ಪೂಜೆಯನ್ನು ಮಾಡ್ತೀನಿ ಅಂತ ಮನಸ್ಸಿನಲ್ಲಿಯೇ ಸಂಕಲ್ಪ ಮಾಡಿಕೊಂಡು ನೀವು ಪ್ರತಿ amavasye ದಿನ ಪೂಜೆಯನ್ನು ಮಾಡ್ಬೋದು. ಇನ್ನು ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳೇ ಮಾಡಬೇಕಾ ಅಥವಾ ಗಂಡು ಮಕ್ಕಳೇ ಮಾಡಬೇಕಾ ಅಂತ ಏನು ಸಮಸ್ಯೆ ಇಲ್ಲ. ನೀವು ಯಾರು ಬೇಕಾದರೂ ಪೂಜೆಯನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ನಮ್ಮ ಮನೆಗೋಸ್ಕರ ನಾವು ಮಾಡ್ತಾ ಇದ್ದೀವಿ ಅಂತ ಯಾರು ಬೇಕಾದರೂ ಮಾಡಬಹುದು. ಹೀಗೆ ತಾಯಿ ಮಹಾಲಕ್ಷ್ಮಿಯನ್ನು ಸರಳ ವಿಧಾನದಲ್ಲಿ amavasye ದಿನ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾ ಅಥವಾ ಸಾಯಂಕಾಲದಲ್ಲೇ ಮಾಡಬೇಕಾ ಅಂತ ಏನು ನಿಯಮ ಇಲ್ಲ. ನೀವು ಯಾವಾಗ ಮನೆ ದೇವರ ಪೂಜೆಯನ್ನು ಮಾಡ್ತಿರ್ತೀರೋ ಅದರ ಜೊತೆಗೆ ನೀವು ಕಳಸ ಇಡೋ ಪದ್ಧತಿ ಇದ್ದರೆ ಕಳಸವನ್ನಿಟ್ಟು, ಮತ್ತು ಮುಖಪದ್ಮ ಇದ್ದರೆ ಅದನ್ನು ಹಾಕಿ ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ಲಕ್ಷ್ಮೀ ದೇವಿಯ ಒಂದು ಚಿಕ್ಕ ವಿಗ್ರಹ ಇದ್ದರೆ ಅಥವಾ ಫೋಟೋ ಇದ್ದರೆ ಅದಕ್ಕೂ ಕೂಡ ಪೂಜೆಯನ್ನು ಮಾಡಬಹುದು. ಮತ್ತು ನೈವೇದ್ಯಕ್ಕೆ ನೀವು ಯಾವ ಒಂದು ನೈವೇದ್ಯವನ್ನು ಇಡ್ತೀರೋ ಅದನ್ನೇ ಮಹಾಲಕ್ಷ್ಮಿ ಸ್ವೀಕರಿಸ್ತಾಳೆ ಅಂತಲೇ ಹೇಳ್ಬೋದು. ಇದನ್ನೇ ನೈವೇದ್ಯಕ್ಕೆ ಇಡಬೇಕು ಅಂತ ಏನೂ ಇಲ್ಲ. ಬಾಳೆಹಣ್ಣು, ಹಾಲು, ಸಕ್ಕರೆ ಇಡ್ಬೋದು ಅಥವಾ ಪುಟಾಣಿ ಸಕ್ಕರೆ ಇಡ್ಬೋದು. ಅಥವಾ amavasye ದಿನ ನೀವು ಯಾವ ನೈವೇದ್ಯವನ್ನು ಮಾಡಿರ್ತೀರೋ ಆ ನೈವೇದ್ಯವನ್ನು ಸಹ ನೀವು ಇಡ್ಬೋದು. ಮತ್ತು ನಿಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪ ಇದ್ದರೆ ಆ ಒಂದು ದೀಪವನ್ನು ಸಹ ನೀವು ಅವತ್ತಿನ ದಿನ ಹಚ್ಚಬಹುದು, ಬೆಳಿಗ್ಗೆ ಅಥವಾ ಸಾಯಂಕಾಲ. ಇನ್ನು ಮನೆಯಲ್ಲಿ ಆರತಿ ಇದ್ದರೆ ಆರತಿಯನ್ನು ಸಹ ನೀವು ಮಾಡಬಹುದು.
ಇಷ್ಟೆಲ್ಲನೂ ಮಾಡಬೇಕಾ, ಇದು ನಮಗೆ ಹೆವಿ ಆಗುತ್ತೆ ಅನ್ನೋದಾದರೆ ಇದರಲ್ಲಿ ಯಾವುದೇ ಒಂದು ನಿಯಮ ಇಲ್ಲ. ನೀವು ಸರಳವಾಗಿ ಪೂಜೆಯನ್ನು ಮಾಡಿ ಕೆಲವೊಂದಿಷ್ಟು ಲಕ್ಷ್ಮೀ ದೇವಿಯ ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು, ಅಥವಾ ಶ್ರೀಮ್ ಅನ್ನೋ ಒಂದು ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಬಹುದು, ಅಥವಾ ನಿಮ್ಗೆ ಯಾವುದಾದ್ರೂ ಸ್ತೋತ್ರಗಳು ಗೊತ್ತಿದ್ದರೆ, ಮಂತ್ರಗಳು ಗೊತ್ತಿದ್ದರೆ ಅವನ್ನು ಕೂಡ ಹೇಳ್ಕೊಳ್ಬಹುದು. ಮತ್ತು ಇದನ್ನೆಲ್ಲನೂ ಮಾಡಬೇಕಾ, ಆರತಿಯನ್ನು ಹಚ್ಚಬೇಕಾ ಅಥವಾ ತುಪ್ಪದ ದೀಪವನ್ನು ಬೆಳಗಬೇಕಾ ಅನ್ನೋದು ಏನೂ ಇಲ್ಲ. ನಿಮಗೆ ಎಷ್ಟು ಅನುಕೂಲ ಇರುತ್ತೋ, ಎಷ್ಟು ಸಾಧ್ಯವಾಗಿರುತ್ತೋ ಅಷ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೋದು, ಅಷ್ಟು ಸರಳವಾಗಿ ಮಾಡ್ಕೊಳ್ಬಹುದು. ಕೆಲವೊಮ್ಮೆ ಮನೆಯಲ್ಲೇ ಎಲ್ಲನೂ ಇರುತ್ತೆ, ಕೆಲವೊಮ್ಮೆ ಏನೂ ಇರಲ್ಲ. ಹೀಗಾಗಿ ನೀವು ಇರೋದ್ರಲ್ಲೇ ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡಬಹುದು. ಇದಕ್ಕಾಗಿ ನೀವು ತುಂಬಾ ಕಷ್ಟಪಡಬೇಕು ಅಂತ ಏನೂ ಇಲ್ಲ. ಇಷ್ಟೇ, ತುಪ್ಪ ಇದ್ದರೆ ತುಪ್ಪದ ದೀಪವನ್ನು ಹಚ್ಚಿ, ಇಲ್ಲ ಅಂದರೆ ನಿಮಗೆ ಅನುಕೂಲವಾದಂತಹ ಎಣ್ಣೆಯಿಂದನೇ ದೀಪವನ್ನು ಹಚ್ಬೋದು. ಮತ್ತು ಹೂವನ್ನೆಲ್ಲ ಈ ಥರದ್ದೇ ಹಾಕಬೇಕಾ, ಕೊಂಡ್ಕೊಂಡೇ ತರಬೇಕಾ ಅಂತ ಏನೂ ಇಲ್ಲ. ಮನೆಯಲ್ಲಿ ನಿಮಗೆ ಯಾವ ಹೂ ಸಿಗುತ್ತೋ ಆ ಹೂವಿನಿಂದ ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಕಾಮಾಕ್ಷಿ ದೀಪವನ್ನು ಪ್ರತಿ amavasye ದಿನ ಹಚ್ಚಿದ್ರೆ ತುಂಬಾ ಶುಭಕರ, ಲಕ್ಷ್ಮಿಗೆ ತುಂಬಾ ಖುಷಿಯಾಗುತ್ತಂತೆ. ಮೊದಲು ಗಣೇಶನ ಪೂಜೆಯನ್ನು ಮಾಡಿಕೊಂಡು ಗಣಪತಿಗೆ ನೀವು ಕೇಳಿಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಇನ್ನು ಅಕ್ಕಿ ಅಂತೂ ಮನೆಯಲ್ಲಿ ಇದ್ದೇ ಇರುತ್ತೆ. ಒಂದು ಹಿಡಿಯಷ್ಟು ಅಕ್ಕಿಯನ್ನು ಒಂದು ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಯಲ್ಲಿ ನೀವು ಹಾಕಿ ಅದರ ಮೇಲೆ ಒಂದು ಲಕ್ಷ್ಮಿಯ ಕಾಯಿನು ಅಥವಾ ಒಂದು ಯಾವುದಾದ್ರೂ ಕಾಯಿನ್ ಇದ್ದರೆ ಸಹ ಇಟ್ಟು ಅದಕ್ಕೊಂದು ಹೂವನ್ನು ಇಟ್ಟು ನೀವು ಅದಕ್ಕೂ ಸಹ ಪೂಜೆಯನ್ನು ಸಲ್ಲಿಸಬಹುದು. ಮತ್ತು ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ಇಟ್ಕೊಂಡು ಒಂದು ಎರಡು ಎಲೆ, ಒಂದು ಅಡಿಕೆ, ಮತ್ತು ಒಂದೆರಡು ಬಾಳೆಹಣ್ಣು, ಒಂದು ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ನಿಮಗೆ ಸಾಧ್ಯ ಆದಷ್ಟು ಕಾಯಿನನ್ನು ಇಟ್ಟು ಇದನ್ನು ತಾಂಬೂಲ ಅಂತ ಹೇಳ್ತೀವಿ. ಇದನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ನೀವು ಮೊದಲು ಹೇಳಿದ ಹಾಗೆ ಒಂದು ಕಾಯಿನನ್ನು ಅಕ್ಕಿಯಲ್ಲಿಟ್ಟು ಪೂಜೆ ಮಾಡಿದ್ರೆ ಮನೆಯಲ್ಲಿ ಧನಧಾನ್ಯ ಸಮೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಲಕ್ಷ್ಮೀ ದೇವಿಗೆ ಯಾವಾಗಲೂ ನಾವು ತಾಂಬೂಲವನ್ನು ಕೊಟ್ಟೆ ಪೂಜೆಯನ್ನು ಕಂಪ್ಲೀಟ್ ಮಾಡಬೇಕು. ಯಾವುದಾದ್ರೂ ಒಂದು ಚಿಕ್ಕ ರಂಗೋಲಿಯನ್ನು ದೇವರ ಮನೆ ಮುಂದೆ ಹಾಕಿದ್ರೆ ಸಾಕು, ಅದು ಕೂಡ ತುಂಬಾ ಒಳ್ಳೆಯದು. ಇಷ್ಟು ಸಿಂಪಲ್ಲಾಗಿ ಪ್ರತಿ ಒಂದು amavasye ದಿನ ನೀವು ಪೂಜೆಯನ್ನು ಮಾಡ್ತಾ ಬಂದರೆ ಮನೆಗೆ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚಾಗುತ್ತೆ. ಅದರಲ್ಲೂ ಕರ್ಪೂರ ಇದ್ದರೆ ಕರ್ಪೂರದ ಆರತಿ ಮಾಡಬಹುದು. ಪಚ್ಚೆ ಕರ್ಪೂರ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಅದು ಸಾಧ್ಯ ಆಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ಕೂಡ ನೀವು ಯೂಸ್ ಮಾಡಬಹುದು. ಹೀಗೆ ಪ್ರತಿ amavasye ದಿನ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರ ಮೂಲಕ ಮನೆಯಲ್ಲಿ ನಾವು ಸುಖ, ಶಾಂತಿ, ಸಮೃದ್ಧಿಯನ್ನು ತರಬಹುದು. ಅದರಲ್ಲೂ amavasye ದಿನ ಕನಕಧಾರ ಸ್ತೋತ್ರವನ್ನು ಹೇಳೋದು ತುಂಬಾ ಶ್ರೇಯಸ್ಕರ. ಹೀಗೆ ಮಹಾಲಕ್ಷ್ಮಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಮತ್ತು ಆರತಿ, ಕರ್ಪೂರದ ಆರತಿಯನ್ನು ಮಾಡೋದ್ರ ಮೂಲಕ ಆಕೆಯನ್ನು ನಾವು ಮನೆಗೆ ಬರಮಾಡಿಕೊಂಡ್ರೆ ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾಳೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ನಿಮಗೆ ಸಾಧ್ಯವಾದಷ್ಟು ಸರಳವಾಗಿ ನೀವು ಪೂಜೆಯನ್ನು ಮಾಡಬಹುದು, ಪ್ರತಿಯೊಬ್ಬರು ಮಾಡಬಹುದು.
ನೀವು ಇದನ್ನು ಸಪ್ರೇಟ್ ಜಾಗದಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯ ಜಗಲಿಯಲ್ಲಿರುತ್ತೋ ಅಂದರೆ ದೇವರ ಒಂದು ಕೋಣೆಯಲ್ಲೇ ನೀವು ಸರಳವಾಗಿ ಈ ಒಂದು ಪೂಜೆಯನ್ನು ಮಾಡ್ಬೋದು. ನಾನಿಲ್ಲಿ ನಿಮಗೆ ಪ್ರತಿ ಶುಕ್ರವಾರ ಮಾಡುವಂತಹ ಪೂಜೆಯನ್ನು ಸಹ ತೋರಿಸ್ತಾ ಇದ್ದೀನಿ. ನೋಡಬಹುದು ನೀವು ಎಷ್ಟು ಸಿಂಪಲ್ಲಾಗಿ ಸರಳವಾಗಿ ಮಾಡ್ತಾ ಇದ್ದೀನಿ ಅಂತ. ಹೀಗೆ ಪ್ರತಿಯೊಬ್ಬರು ಮಾಡಬಹುದು. amavasye, ಹುಣ್ಣಿಮೆ ದಿನ ಯಾವಾಗ ಬೇಕಾದರೂ ಮಾಡಬಹುದು. ನೀವು ಸಂಕಲ್ಪ ಮಾಡಿಕೊಂಡು amavasye ದಿನನೇ ಮಾಡ್ತೀನಿ ಅಂದರೆ ಪ್ರತಿ amavasye ದಿನ ಮಾಡ್ಬೋದು, ಇಲ್ಲ ಹುಣ್ಣಿಮೆ ದಿನ ಮಾಡೋಕ್ಕಾಗುತ್ತೆ ಅಂದರೆ ಹುಣ್ಣಿಮೆ ದಿನ ಕೂಡ ಮಾಡಬಹುದು. ನಾವು ಪ್ರತಿ ಶುಕ್ರವಾರ, amavasye, ಹುಣ್ಣಿಮೆ ಎಲ್ಲ ದಿನ ಕೂಡ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಆದರೆ ಪ್ರತಿಯೊಬ್ಬರಿಗೂ ಪ್ರತಿನಿತ್ಯ ಕೂಡ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು amavasye ಅಥವಾ ಹುಣ್ಣಿಮೆ ಯಾವುದಾದ್ರೂ ಒಂದು ದಿನ ಮಾತ್ರ ಪೂಜೆಯನ್ನು ಮಾಡಬಹುದು. ಹೀಗೆ ಸರಳವಾಗಿ ಪ್ರತಿ amavasye ದಿನ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ತಾ ಬಂದರೆ ನಮ್ಮ ಇರುವಂತಹ ಎಲ್ಲ ಕಷ್ಟಗಳು ದೂರವಾಗಿ ಮನೆ ಅನ್ನೋದು ಲಕ್ಷ್ಮೀ ನಿವಾಸ ಆಗುತ್ತೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ ಸ್ನೇಹಿತರೆ. ಇನ್ನು ಎಲ್ಲಿ ಮಹಾಲಕ್ಷ್ಮಿ ಇರ್ತಾಳೋ ಅಲ್ಲಿ ಮಹಾವಿಷ್ಣು ಇರ್ತಾನೆ, ಎಲ್ಲಿ ವಿಷ್ಣು ಇರ್ತಾನೋ ಅಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಹೀಗಾಗಿ ಇಬ್ಬರ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಯಸ್ಕರ. ಅತಿಯಾಗಿ ನೀವು ಖರ್ಚು ಮಾಡಿ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಸುಲಭವಾಗಿ ಸರಳವಾಗಿ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನೀವು ಪೂಜೆಯನ್ನು ಮಾಡಬಹುದು. ಹೀಗೆ ಪೂಜೆಯನ್ನು ಮಾಡ್ತಾ ಹೋದರೆ ಮನೆಯಲ್ಲಿರುವಂಥ ಎಲ್ಲ ಕಷ್ಟಗಳು ದೂರವಾಗಿ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತಲೇ ಹೇಳಬಹುದು. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.